ಮಂಡ್ಯದಲ್ಲಿ 2 ದಿನ ಕಳೆದ್ರೂ ಕೂಡ ಪ್ರವಾಹ ಮಾತ್ರ ತಗ್ತಾ ಇಲ್ಲ. ಎಸ್, ಕಾವೇರಿ ಹಾಗೆ ಹೇಮಾವತಿ ನದಿ ಪಾತ್ರಗಳಲ್ಲಿ ಪ್ರವಾಹ ಉಂಟಾಗಿದ್ದು ಸದ್ಯ ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. K.R.Pete ತಾಲೂಕಿನಲ್ಲಿ ಹೇಮಾವತಿ ಪ್ರವಾಹ, ಇತ್ತ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕಾವೇರಿ ಪ್ರವಾಹ. ಕಾವೇರಿ ಮತ್ತು ಹೇಮಾ ಪ್ರವಾಹದಿಂದ ಗ್ರಾಮಗಳು ಜಲಾವೃತಗೊಂಡಿವೆ. K.R.Pete ತಾಲೂಕಿನ ಹೇಮಾವತಿ ಹಾಗೆ ಶ್ರೀರಂಗಪಟ್ಟಣ ತಾಲೂಕಿನ ಕಾವೇರಿ ಪ್ರವಾಹದಿಂದ ಜನರು ಪರದಾಡುವಂತಹ ಪರಿಸ್ಥಿತಿ. ಇತ್ತ ರೈತರ ಜಮೀನುಗಳಿಗೆ ನೀರು ನುಗ್ಗಿ ರೈತರು ಬೆಳೆದಿರುವ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶವಾಗಿದೆ. ಗಮನಿಸಬಹುದು ಎಷ್ಟು ಮಟ್ಟಿಗೆ ನೀರು ನಿಂತುಕೊಂಡು ಹರಿತಾ ಇದೆ ಅಂತ. ಇನ್ನು ಈಗಾಗಲೇ ನದಿ ಪಾತ್ರದ ರೈತರ ಜಮೀನುಗಳಿಗೆ ಪ್ರವಾಹದ ನೀರು ನುಗ್ಗಿ ರೈತರ ಬೆಳೆ ನಾಶವಾಗಿದ್ರೆ, ಇತ್ತ ದೇವಸ್ಥಾನಗಳು ಕೂಡ ಸಂಪೂರ್ಣವಾಗಿ ಮುಳುಗಿ ಹೋಗಿವೆ. ಶ್ರೀರಂಗಪಟ್ಟಣದಲ್ಲಿ ಸಾಯಿ ಮಂದಿರ, ಗಣಪತಿ ಹಾಗೂ ಆಂಜನೇಯ ದೇಗುಲ ಸೇರಿ ಹಲವು ದೇಗುಲಗಳಿಗೆ ಜಲ ದಿಗ್ಬಂಧನ ಕೂಡ ಇರುವಂಥದ್ದು. ಇತ್ತ ಪ್ರಸಿದ್ಧ ರಂಗನತಿಟ್ಟು, ಸಂಗಮ್, ಗೋಸಾಯಿ ಘಾಟ್ ಹಾಗೆ ಸ್ನಾನಘಟ್ಟ ಕೂಡ ಮುಳುಗಡೆಗೊಂಡಿದೆ. ಇನ್ನು ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಿದೆ. ಈಗಾಗಲೇ ಕೂಡ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಅದರಲ್ಲೂ ಕೂಡ ಕೆಆರ್ ಜಲಾಶಯಕ್ಕೆ ಪ್ರತಿಕ್ಷಣವೂ ಕೂಡ ಹೊರಹರಿವು ಹೆಚ್ಚಳ ಆಗ್ತಿದೆ. ಹೀಗಾಗಿ ಕೂಡ ಕೆಆರ್ಎಸ್ ಜಲಾಶಯದಿಂದ ಇಂದು 1,30,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಯಬಿಡಲಾಗಿರುವಂತದ್ದು. ಹಾಗಾಗಿ ಕೂಡ ಈಗ ಡ್ಯಾಮ್ ಕೆಳಗಿನ ಏನು ಶ್ರೀರಂಗಪಟ್ಟಣದಲ್ಲಿ ಈಗ ಪ್ರವಾಹದ ಭೀತಿ ಎದುರಾಗಿದೆ. ನಾನೀಗ ಶ್ರೀರಂಗಪಟ್ಟಣದ ಬಳಿ ಇದ್ದೀನಿ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಏನಿದು ಶ್ರೀರಂಗಪಟ್ಟಣದ ವೆಲೆಸ್ಲಿ ಬ್ರಿಡ್ಜ್ ಸಮೀಪ ಇರುವಂತಹ ಒಂದು ಪ್ರದೇಶ. ಈ ಒಂದು ವೆಲೆಸ್ಲಿ ಬ್ರಿಡ್ಜ್ಗೆ ಹೋಗುವಂತ ಏನು ರಸ್ತೆ ಇದೆ, ಇದು ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು. ಜೊತೆಗೆ ಈ ಒಂದು ರಸ್ತೆಯ ಪಕ್ಕದಲ್ಲಿರುವಂತಹ ರಾಮಕೃಷ್ಣ ಆಶ್ರಮವೂ ಕೂಡ ಇದೀಗ ಸಂಪೂರ್ಣವಾಗಿ ಜಲಾವೃತ ಆಗಿ ನೀರು ಕೂಡ ರಭಸವಾಗಿ ಹರಿತಾ ಇದೆ. ಅದೇ ರೀತಿಯಾಗಿ ಕೂಡ ಈ ಒಂದು ಏನು ವೆಲೆಸ್ಲಿ ಬ್ರಿಡ್ಜ್ ಅಂತ ಏನ್ ಹೇಳಲಾಗ್ತಿದೆ, ಇದು ಟಿಪ್ಪುವಿನ ಕಾಲದಲ್ಲಿ ನಿರ್ಮಿಸಲಾಗಿದ್ದಂತಹ ಒಂದು ಸೇತುವೆ ಆಗಿರುವಂತದ್ದು. ಈ ಸೇತುವೆ ಕೂಡ ಇದೀಗ ಅಪಾಯದ ಮಟ್ಟದಲ್ಲಿ ತುಂಬಿ ಹರಿತಾ ಇದೆ. ಈ ಒಂದು ಕೂಡ ಸೇತುವೆ ಕೂಡ ಈಗ ಮುಳುಗಡೆಯ ಹಂತದಲ್ಲಿ ಇರುವಂತದ್ದು. ಯಾಕೆಂದ್ರೆ ಏನಿ ಒಂದು ಸೇತುವೆ ಇದೆ, ಈ ಒಂದು ಸೇತುವೆ ಟಿಪ್ಪುವಿನ ಕಾಲದಲ್ಲಿ ನಿರ್ಮಿಸಲಾಗಿದ್ದಂತಹ ಸೇತುವೆ ಆಗಿರುವಂತದ್ದು. ಈ ಸೇತುವೆ ಈಗ ಏನು ಅಪಾಯದ ಮಟ್ಟದಲ್ಲಿರುವ ಕಾರಣಕ್ಕಾಗಿ ಈಗ ಆ ಸೇತುವೆ ಮುಕ್ಕಾಲು ಭಾಗ ಬಹುತೇಕ ಒಂದು ಮುಳುಗಡೆಯ ಹಂತದಲ್ಲಿ ಇರುವಂತದ್ದು. ಕಾವೇರಿ ನದಿ ಕೂಡ ಸಾಕಷ್ಟು ರಭಸವಾಗಿ ಹರಿತಾ ಇದೆ. ಈ ಒಂದು ಕಾವೇರಿ ಪ್ರವಾಹವನ್ನು ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಒಂದು ಕಡೆ ಸಾಕಷ್ಟು ಜನರು ಕೂಡ ಈಗ ಏನು ಕಾವೇರಿ ನದಿ ಸೇತುವೆ ಏನಿದೆ, ಉತ್ತರ ಕಾವೇರಿ ಒಂದು ಹೊಸ ಸೇತುವೆ, ಮೈಸೂರು ಬೆಂಗಳೂರು ಒಂದು ಸೇತುವೆ ಇದೆ. ಆ ಒಂದು ಸೇತುವೆ ಮೇಲೆ ನಿಂತು ಜನರು ವೀಕ್ಷಣೆಯನ್ನ ಮಾಡ್ತಿರುವಂತಹ ದೃಶ್ಯವೂ ಕೂಡ ನಿಮ್ಗೆ ಕಣ್ಮುಂದೆ ಕಾಣ್ತಾ ಇದೆ. ಹಾಗೇನೆ ಕೂಡ ಏನ್ ಈ ಜನರು ಕೂಡ ಈ ಪ್ರವಾಹವನ್ನ ಕಣ್ತುಂಬಿಕೊಳ್ಳಿಕ್ಕೂ ಕೂಡ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಒಂದು ಪ್ರವಾಹನ ವೀಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಏನು ಈ ವೆಲ್ಲೆಸ್ಲಿ ಬ್ರಿಡ್ಜ್ಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ರಸ್ತೆ ಇತ್ತು, ಆ ಒಂದು ರಸ್ತೆಗೂ ಕೂಡ ಈಗ ಜಿಲ್ಲಾಡಳಿತದಿಂದ ಒಂದು ಯಾರು ಕೂಡ ಈ ಒಂದು ರಸ್ತೆಗೆ ಬರಬಾರ್ದು ಅಂತ ಹೇಳಿ ಈಗ ಒಂದು ಜಾಲರಿಯ ಒಂದು ಬ್ಯಾರಿಕೇಡ್ ಅನ್ನ ಹಾಕಿ ಅಲ್ಲೂ ಕೂಡ ರಸ್ತೆಗೆ ಬ್ರೇಕ್ ಹಾಕಿದ್ದಾರೆ. ಒಟ್ಟಾರೆಯಾಗಿ ಕಾವೇರಿ ನದಿ ಪ್ರವಾಹ ಇದೀಗ ಶ್ರೀರಂಗಪಟ್ಟಣದಲ್ಲಿ ಸಾಕಷ್ಟು ಅಪಾಯದ ಮಟ್ಟದಲ್ಲಿದ್ದು, ಸಾಕಷ್ಟು ಪ್ರವಾಸ ಸ್ಥಳಗಳಾಗಿರುವಂತಹ ಈ ಒಂದು ನದಿ ತಟದಲ್ಲಿ ಈ ಒಂದು ಪ್ರದೇಶಗಳು ಕೂಡ ಜಲಾವೃತ ಆಗುವ ಆತಂಕದಲ್ಲಿ ಇರುವಂತದ್ದು. ಮಂಡ್ಯದಿಂದ Raghavendra Ganjam, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.